ಹೆಸರಘಟ್ಟ ಟೌನಲ್ಲಿ ಯಾರ್ಯಾರು ವಾಸ ಮಾಡ್ತೀವಿ, ಪಕ್ಷ ಭೇದ ಮರೆತು veerappamoily ಸಾಹೇಬನ್ನು ನೆನೆಸ್ಬೇಕು. ಯಾಕೆಂದ್ರೆ ನಾವು ಮನುಷ್ಯ ಇವತ್ತು ಇರ್ತೀವಿ, ನಾಳೆ ಹೋಗ್ಬಿಡ್ತೀವಿ. ನಾವೇನು ಕೆಲಸ ಮಾಡ್ತೀವಿ, ನಾವೇನು ಸಾಧನೆ ಮಾಡ್ತೀವಿ ಈ ಭೂಮಿ ಮೇಲೆ, ಅದು ಲೈಫ್ ಟೈಮ್ ಇರ್ತದೆ. ಆ ಕೆಲಸನ ನಮ್ಮ ಹೆಸರಘಟ್ಟ ಟೌನ್ಗೆ ನಮ್ಮ veerappamoily ಸಾಹೇಬರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗೇನೆ ಎತ್ತಿನ ಹೊಳೆ ಯೋಜನೆ ಬಂದಾಗೂ ಅಷ್ಟೇ, ಅವರ ಅವಿರತ ಶ್ರಮ ಬೇರೆ ಯಾರು ಪಟ್ಟಿಲ್ಲ ಅಂತ ಶ್ರಮ ಪಟ್ಟು ಅವಾಗಲೂ ನಮ್ಮ ಸಿದ್ದರಾಮಣ್ಣನೇ ಇದ್ರು. ಅವರೇ ಅವಾಗ ಅಡಿಗಲ್ಲು ಹಾಕಿತ್ತು ಪೂಜೆಗೆ. ಈಗ ಮೊನ್ನೆ ಉದ್ಘಾಟನೆ ಮಾಡಿದಾಗ ಅವರೇ ಇದ್ರು, ಅವರೇ ಮಾಡಿದ್ರು. ಈ ದೇಶನ congress ಪಕ್ಷ ಈ ದೇಶ ಕಟ್ಟದೆ. ನೆಕ್ಸ್ಟು ಈ ದೇಶ ಉಳಿಸ್ಬೇಕು ಅಂದ್ರೆ ಅದು congress. ಯಾಕೆಂದ್ರೆ congress ಯಾವುದೇ ಜಾತಿ ಮತ ಭೇದ ಭಾವ ಯಾವುದೂ ಇಲ್ಲ, ಎಲ್ಲ ಒಂದೇನೆ. ಅದು ಯಾವುದೇ ಜಾತಿ ಇರಲಿ, ಜಾತಿ ಬಂದಾಗ 10,500 ಜಾತಿ ಐತೆ, ಧರ್ಮಗಳೈತೆ, ಸಾವಿರಾರು ಧರ್ಮಗಳೈತೆ, ಭಾಷೆಗಳೈತೆ, ಎಲ್ಲ ಐತೆ. ಇದೆಲ್ಲ ಉಳಿಸ್ಬೇಕು, ಬೆಳೆಸ್ಬೇಕು. ಯಾಕೆಂದ್ರೆ ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶ ಇದು. ನಾವು ಈ ಹಿಂದೂ ದೇಶ ಅಂತೇಳಿ ಕೆಲವರು ನಮ್ಮ ಬ್ರಾಹ್ಮಣರುಗಳೇ ಒಪ್ಪಲ್ಲ, ಹಿಂದೂ ದೇಶ ಅಲ್ಲ ಅಂತ. ಹಂಗಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಹಿಂದೂ ಬೇಡ, ಮುಂದೂ ಬೇಡ, ಈ ದೇಶದ ಭವಿಷ್ಯಕ್ಕಾಗಿ ಈ ದೇಶದ ಜನ ಯಾವ ರೀತಿ ನಾವು ಬದುಕು ಕಟ್ಕೊಂಡಿದ್ದೀವಿ, ಯಾವ ಪಕ್ಷದಿಂದ ಬದುಕು ಕಟ್ಕೊಂಡಿದ್ದೀವಿ. ಈ ದೇಶಕ್ಕೆ ಸ್ವತಂತ್ರ ಬಂದಾಗ ಈ ದೇಶದಲ್ಲಿ ಬರೀ 27 ಹಳ್ಳಿಗಷ್ಟೇ ಕರೆಂಟ್ ಇದ್ದಿತ್ತು. ಇವತ್ತು ನಾವು ಮೊಬೈಲ್ ಮಾತಾಡ್ತಿದ್ದೀವಿ, ಮೀಡಿಯಾ, ಟೆಕ್ನಾಲಜಿ ಎಷ್ಟೆಲ್ಲ ಫಾಸ್ಟ್ ಮೂವಿಂಗ್ ಐತೆ. ಬ್ರಿಡ್ಜ್ಗಳು, ರಸ್ತೆಗಳು, ಸರೋವರಗಳು, ಇದುಗಳು, ಅದು ನದಿಗಳು, ಇದೆಲ್ಲ ಕಟ್ಟಿತ್ತು ಈ ದೇಶ ಕಟ್ಟಿದ್ದೆಲ್ಲ congress ಪಕ್ಷ. ಆದರೆ ಇವತ್ತು ಬಾವುಟ 6,000 6,000 ಬೇರೆ ಇದೆ. ಅದರಿಂದ ದಯಮಾಡಿ ನಾವೆಲ್ಲ ಪಕ್ಷ ಭೇದ ಮರೆತು ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ಹುಲ್ಲುಗಾವನ್ನ ಬೆಳೆಸೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.